Hello friends, welcome to my channel. ಇವತ್ತು ನಾನು ಉಪಯುಕ್ತವಾದ ವಿಡಿಯೋ ಜೊತೆ ಬಂದಿದ್ದೀನಿ. ಇದು ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ, ತುಂಬಾ ಉಪಯುಕ್ತವಾಗಿದೆ ಕೂಡ. ಏನಪ್ಪ ಅಂದರೆ carrot oil ಮತ್ತು carrot halwa, ಇವೆರಡು ವಿಡಿಯೋಗಳ ಜೊತೆಗೆ ಇದರ ಬಗ್ಗೆ ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ನಾವು ಅಡುಗೆಯಲ್ಲಿ ಬಳಸುವ ಹಲವಾರು ತರಕಾರಿಗಳಲ್ಲಿ carrot ಸಹ ಒಂದು. ಕೆಲವೊಬ್ಬರು ಕ್ಯಾರೆಟ್ನ ಹಸಿಯಾಗೆ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಆದರೆ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ. ಹಸಿಯಾಗೆ ತಿನ್ನೋಕ್ಕೆ ಇಷ್ಟಪಡದವರು carrot halwa, carrot soup, carrot ಪಲ್ಯ, carrot ಪಾಯಸ ಹೀಗೆ ಹಲವಾರು ವಿಧಾನದಲ್ಲಿ ಸೇವನೆ ಮಾಡ್ಬೋದು. ಈ ಕ್ಯಾರೆಟ್ನ ಕ್ಯಾನ್ಸರ್ ವಿರೋಧಿ ಅಂತಲೂ ಹೇಳ್ತಾರೆ. Carrot ತನ್ನಲ್ಲಿ ಅಪಾರ ಪ್ರಮಾಣದ ವಿಟಮಿನ್ ಅಂಶಗಳನ್ನು ಆ್ಯಂಟಿ ಆಕ್ಸಿಡೆಂಟ್ ರೂಪದಲ್ಲಿ ಒಳಗೊಂಡಿದೆ. Carrot vitamin A, vitamin C ಮತ್ತು ವಿಟಮಿನ್ ಬಿ ಸಿಕ್ಸ್ ಅಂಶಗಳನ್ನು ತನ್ನಲ್ಲಿ ಅಪಾರ ಪ್ರಮಾಣಗಳಲ್ಲಿ ಹೊಂದ್ಕೊಂಡಿದೆ. ಇದು ಫ್ರೀ ರಾಡಿಕಲ್ಗಳಿಂದ ಉಂಟಾಗುವ ಆಕ್ಸಿಡೇಟಿವ್ ಒತ್ತಡವನ್ನು ತಡಿತೇವೆ ಮತ್ತು ನಮ್ಮ ದೇಹವನ್ನು ಕ್ಯಾನ್ಸರ್ ಕಾರಕ ಜೀವಕೋಶಗಳಿಂದ ರಕ್ಷಣೆ ಮಾಡ್ತವೆ. ಹಲ್ಲುಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. Carrot ಪ್ರಮುಖವಾಗಿ ಒಸಡುಗಳು ಮತ್ತು ಹಲ್ಲುಗಳ ಆರೋಗ್ಯವನ್ನು ಕಾಪಾಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ ಅಂತಲೇ ಹೇಳ್ಬೋದು. ಈ ಹುಳುಕು ಹಲ್ಲು ಆಗದಂತೆ ಸಹ ಇದು ಹಲ್ಲುಗಳನ್ನು ರಕ್ಷಣೆ ಮಾಡ್ತದೆ. ಕ್ಯಾರೆಟ್ನಲ್ಲಿ ಕಂಡುಬರುವಂತಹ ಖನಿಜಾಂಶಗಳು ಮತ್ತು ಬಾಯಿಯಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ಈ ಕಾರ್ಯಚಟುವಟಿಕೆಯನ್ನು ತಡೆಯುವ ಶಕ್ತಿಯನ್ನು ಇದು ಹೊಂದ್ಕೊಂಡು ಮತ್ತು ನಮ್ಮ ತ್ವಚೆಯ ಹೊಳಪನ್ನು ಇದು ಕಾಪಾಡ್ತದೆ. ಈ carrot ಸೇವನೆ ಮಾಡೋದ್ರಿಂದ ನಮ್ಮ ತ್ವಚೆಯ ಆರೋಗ್ಯ ತುಂಬಾ ಉತ್ತಮಗೊಳ್ತದೆ. ಏಕೆಂದರೆ ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಅಪಾರ ಪ್ರಮಾಣದಲ್ಲಿದ್ದು, ಇದೊಂದು ಬಜೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ಹೊಳಪಿನ ತ್ವಚೆಗೆ ಫೇಸ್ ಮಾಸ್ಕ್ ಥರ ಸಹ ಇದನ್ನು ಉಪಯೋಗ ಮಾಡಬಹುದು. ಇದಕ್ಕಾಗಿ ತುರಿದ carrot ಮತ್ತು ಸ್ವಲ್ಪ ಜೇನುತುಪ್ಪ ಮಿಶ್ರಣ ಮಾಡಿ ಫೇಸ್ ಮಾಸ್ಕ್ ಥರ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಇದೇ ತ್ವಚೆಗೆ ಅನುಕೂಲವಾಗಿರುವಂತಹ carrot oil ರೆಸಿಪಿನ ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಂಗೆ ಕೊನೆ ತನಕ ನೋಡಿ. ಮತ್ತು ಈ carrot ಮೂಳೆಗಳ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. Carrot ತನ್ನಲ್ಲಿ ವಿಟಮಿನ್ ಕೆ, ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಪ್ರಮಾಣವನ್ನು ಹೆಚ್ಚಾಗಿ ಹೊಂದಿರೋದ್ರಿಂದ ಈ ಮೂಳೆಗಳ ಆರೋಗ್ಯಕ್ಕೆ ಅನುಕೂಲವಾಗಿ ಕೆಲಸ ಮಾಡ್ತದೆ. ಮತ್ತು ಮುಂಬರುವ ದಿನಗಳಲ್ಲಿ ಮೂಳೆಗಳ ತೊಂದರೆ ಉಂಟಾಗದಂತೆ ಸಹ ನೋಡ್ಕೊಳ್ತದೆ. ಅಧಿಕ ರಕ್ತದ ಒತ್ತಡ ಸಮಸ್ಯೆಯನ್ನು ನಿಯಂತ್ರಣ ಮಾಡ್ತದೆ. ಈ carrot ಒಂದು ಆ್ಯಂಟಿ ಇನ್ಫ್ಲಮೇಟರಿ ಗುಣಲಕ್ಷಣವನ್ನು ಹೊಂದಿಕೊಂಡಿರುವಂತಹ ತರಕಾರಿಯಾಗಿದ್ದು, ರಕ್ತನಾಳಗಳ ಒತ್ತಡವನ್ನು ಇದು ಕಡಿಮೆ ಮಾಡ್ತದೆ. ಇದರಿಂದ ಹೃದಯದ ಮೇಲಿನ ಒತ್ತಡ ಸಹ ಕಡಿಮೆಯಾಗ್ತದೆ. ರಕ್ತದ ಒತ್ತಡ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ತುಂಬಾ ಅನುಕೂಲಕಾರಿ. ಮಕ್ಕಳ ಆರೋಗ್ಯಕ್ಕಂತೂ carrot ಬಹಳನೇ ಅಗತ್ಯ.
ಈ ಕ್ಯಾರೆಟ್ನಲ್ಲಿ ಮಕ್ಕಳ ಬೆಳವಣಿಗೆಗೆ ಅಗತ್ಯ ಪೋಷಕಾಂಶವಾಗಿರುವಂತಹ ಬೀಟಾ ಕ್ಯಾರೋಟಿನ್ ಇದೆ. ಇದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಮಾತ್ರವಲ್ಲದೆ ಅದರಲ್ಲಿ ಆ್ಯಂಟಿ ಏಜಿಂಗ್ ಅಂಶಗಳು ಕೂಡ ಇವೆ. ಈ ಬೀಟಾ ಕ್ಯಾರೋಟಿನ್ ದೇಹದಲ್ಲಿ ವಿಟಮಿನ್ ಎ ಆಗಿ ಪರಿವರ್ತನೆಗೊಳ್ಳುತ್ತದೆ. ಮತ್ತು ಇದು ಈರುಳಿನ ದೃಷ್ಟಿ ಸಕ್ರಿಯಗೊಳ್ಳಲು ಸಹ ಇದು ತುಂಬ ಅತ್ಯವಶ್ಯಕವಾಗಿದೆ. ಜೀರ್ಣಕ್ರಿಯೆಯನ್ನು ವೃದ್ಧಿಸ್ತದೆ ಮತ್ತು ಮಲಬದ್ಧತೆಯನ್ನು ನಿವಾರಣೆ ಮಾಡ್ತದೆ. ಕ್ಯಾರೆಟ್ನಲ್ಲಿರುವ ಅಧಿಕ ಡಯಟರಿ ಫೈಬರ್ ಜೀರ್ಣಕ್ರಿಯೆಯನ್ನು ವೃದ್ಧಿಸ್ತದೆ. ಮಲಬದ್ಧತೆ ಹಾಗೂ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸಹ ಇದು ನಿವಾರಣೆ ಮಾಡ್ತದೆ. ಈ ಊಟವಾದ ಬಳಿಕ ಹಸಿ ಕ್ಯಾರೆಟನ್ನು ಜಗಿಬೇಕು. ಹಲ್ಲನ್ನು ನಾವು ಸ್ವಚ್ಛಗೊಳಿಸ್ತದೆ ಮತ್ತು ದುರ್ವಾಸನೆಯನ್ನು ಇದು ನಿವಾರಣೆ ಮಾಡ್ತದೆ ಮತ್ತು ಹಲ್ಲು ಉಳುಕಾಗದಂತೆ ತಡೀತದೆ. ಈ ಮನೆಯಲ್ಲೇ ತಯಾರಿಸಬಹುದಾದ ಒಂದು ಎಣ್ಣೆ ಇದೆ. ಇದು ಬೆಲೆಯಲ್ಲಿ ತುಂಬ ಕಡಿಮೆ ಮಾತ್ರವಲ್ಲ, ಫಲಿತಾಂಶ ಕೂಡ ಅದ್ಭುತ. ಏನದು ಆ ಎಣ್ಣೆ, ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಇದೇ ಬಾಟ್ಲಲ್ಲಿ ಫುಲ್ ಎಣ್ಣೆನ ತೊಗೊಂಡಿದ್ದೆ. ಈಗ ಅದನ್ನ ಸ್ಟವ್ ಆನ್ ಮಾಡಿಬಿಟ್ಟು ಈ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೋಬೇಕು ಈ ಎಣ್ಣೆಗೆ. ಈ ಎಣ್ಣೆ ಲೈಟಾಗಿ ಬಿಸಿ ಆಗ್ತಾ ಇದ್ದಂಗೆ ನಾವು ತುರ್ಕೊಂಡಿರುವಂತಹ ಎರಡು ಕ್ಯಾರೆಟ್ನ ಸೇರಿಸ್ಕೋಬೇಕು. ನಿಮಗೆ ಬೀಟ್ರೂಟ್ ಬೇಕಾದರೆ ಬೀಟ್ರೂಟ್ನ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಬರೀ ಕ್ಯಾರೆಟ್ನ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಮೂವತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನ, ಈ ಎಣ್ಣೆನ. ಆರೋಗ್ಯಕ್ಕಾಗಿ ನಾವು ಕ್ಯಾರೆಟ್, ಬೀಟ್ರೂಟ್ನ ತಿಂತೀವಿ. ಇವು ಆರೋಗ್ಯಕ್ಕೆ ಮಾತ್ರವಲ್ಲದೆ ಸೌಂದರ್ಯಕ್ಕೂ ಕೂಡ ಒಳ್ಳೆಯದು. ಇವುಗಳಿಂದ ತಯಾರಿಸಿದ ಎಣ್ಣೆಯನ್ನು ಮುಖಕ್ಕೆ ಹಚ್ಚಿದ್ರೆ ಮುಖ ಹೊಳೆಯುತ್ತೆ. ನಾವು ಮಾರ್ಕೆಟ್ನಲ್ಲಿ ಎಣ್ಣೆ ಖರೀದಿ ಮಾಡೋ ಬದಲಿಗೆ ಮನೆಯಲ್ಲೇ ನಾವು ಸಿಂಪಲಾಗಿ ಎಣ್ಣೆನ ತಯಾರಿ ಮಾಡ್ಬೋದು. ಕ್ಯಾರೆಟ್ನಲ್ಲಿರುವ ವಿಟಮಿನ್ ಎ, ಸಿ ಸುಕ್ಕು ಮೊಡವೆಗಳನ್ನು ಕಡಿಮೆ ಮಾಡುತ್ತೆ, ಬೇಗ ವಯಸ್ಸಾದಂತೆ ಕಾಣೋದನ್ನು ತಡೆಯುತ್ತೆ. ಫಸ್ಟ್ ನಿಮ್ಮ ಸ್ಕಿನ್ ಯಾವ ಟೈಪ್ ಅಂತ ತಿಳ್ಕೊಬೇಕು. ನಾರ್ಮಲ್ ಸ್ಕಿನ್ ಆದರೆ ಮೂರು ದಿವಸಕ್ಕೆ ಒಂದು ಸಲ ಹಚ್ಚಿದ್ರೆ ಸಾಕು, ಡೈಲಿ ಹಚ್ಚಕ್ಕೆ ಹೋಗಬೇಡಿ. ಆಯಿಲಿ ಸ್ಕಿನ್ ಆದರೆ ವಾರಕ್ಕೆ ಒಂದು ಸಲ ಹಚ್ಚಿದ್ರೆ ಸಾಕು. ಇದರ ರಿಸಲ್ಟ್ ನಿಮಗೆ ಒಂದು ತಿಂಗಳಲ್ಲಿ ಸಿಗ್ಬೋದು, ಎರಡು ತಿಂಗಳಲ್ಲಿ ಸಿಗ್ಬೋದು, ಅಥವಾ ಮೂರು ತಿಂಗಳೇ ಹಿಡಿಬೋದು. ನಿಮಗೆ ಆಟೋಮೆಟಿಕ್ಕಾಗಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಇದು ಹಚ್ಚೋದ್ರಿಂದ ತುಂಬಾ ಬೆಳ್ಳಗಾಗ್ತಾರೆ ಅಂತ ನಾ ಹೇಳಲ್ಲ. ನಿಮ್ಮ ಸ್ಕಿನ್ ಯಾವ ಕಲರ್ ಇತ್ತು ಅದೇ ಕಲರ್ ಇರುತ್ತೆ. ಆದರೆ ಈ ಸನ್ ಟ್ಯಾನಿಂದಾಗಿ ತುಂಬ ಡಲ್ ಆಗೋಗಿರ್ತೀರ, ಮತ್ತು ಮುಖದಲ್ಲಿ ಕಲೆಗಳೆಲ್ಲ ಇರ್ತವೆ, ಮತ್ತು ಮೊಡವೆ ಕಲೆಗಳು ಇವೆಲ್ಲ ಇರುತ್ತಲ್ಲ, ಇವೆಲ್ಲವನ್ನು ಈ ಆಯಿಲ್ ಹೋಗಲಾಡಿಸ್ತದೆ ಮತ್ತು ಸ್ಕಿನ್ನಿಗೆ ಒಂದು ಒಳ್ಳೆಯ ಗ್ಲೋ ಕೊಡುತ್ತೆ. ಈಗ ಎಣ್ಣೆ ರೆಡಿಯಾಗಿದೆ. ಸ್ಟವನ್ನು ಆಫ್ ಮಾಡಿಬಿಟ್ಟು ಇದು ತಣ್ಣಗಾಗಕ್ಕೆ ಬಿಡಬೇಕು. ನಂತರ ಇದನ್ನು ಸೋಸ್ಬಿಟ್ಟು ಒಂದು ಬಾಟಲಲ್ಲಿ ಸಂಗ್ರಹಿಸ್ಕೋಬೇಕು. ಈಗ ನಾನು ಸಿಂಪಲ್ ರೆಸಿಪಿ ಆಗಿರುವಂತಹ ಕ್ಯಾರೆಟ್ ಹಲ್ವಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತುರ್ಕೊಂಡಿರುವಂತಹ ಕ್ಯಾರೆಟ್ ತುರಿನ ಇದಕ್ಕೆ ಸೇರಿಸ್ಕೋಬೇಕು. ನಾನಿಲ್ಲಿ ಮೂರರಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ತಾ ಇರಬೇಕು. ಈಗ ನಾನು ಇದಕ್ಕೆ ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲಲ್ಲಿ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು ಇದನ್ನು. ಈಗ ಕುದಿ ಬರ್ತಾ ಇತ್ತಂತೆ ನಾವು ಸಿಹಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಆ್ಯಡ್ ಮಾಡಿಕೊಂಡು ಕುದಿಸ್ಕೋಬೇಕು. ನೀರೆಲ್ಲ ಇಂಗಿ ಹೋದಾದ್ಮೇಲೆ ಈಗ ನಾವು ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರ್ಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಹಲ್ವಾ ರೆಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕ್ತಾ ಇರೋ ಹೊಸ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you.